ಸ್ನೇಹಿತರೆ ನಮಸ್ತೆ. Sankalpa Academy Dharwadದಿಂದ ನಾನು ವಿಠಲ್ ಗೌಡ ಪಾಟೀಲ್. 24/9/2025ರಂದು ಇಡೀ ಸಾಹಿತ್ಯ ವಲಯದೊಳಗಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ದುಃಖ ಸಂಭವಿಸಿತು. ಕಾರಣ, ಕನ್ನಡ ಸಾರಸ್ವತ ಲೋಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಿಂಚಿದ ಅತ್ಯಂತ ಮೇರು ವ್ಯಕ್ತಿತ್ವ, ಸಾಹಿತ್ಯ ರಂಗದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಎಬ್ಬಿಸಿರ್ತಕ್ಕಂಥ ಶ್ರೀಯುತ ಎಸ್ ಎಲ್ ಭೈರಪ್ಪನವರು ನಿಧನ ಹೊಂದ್ತಾರೆ. ಆತ್ಮೀಯರೇ, 1931ರಿಂದ 2025ರ ಈ ಕಾಲಾವಧಿದೊಳಗಡೆ ಎಸ್ ಎಲ್ ಭೈರಪ್ಪನವರು ಈ ಕಾದಂಬರಿ ಈ ಕ್ಷೇತ್ರದೊಳಗಡೆ ಅಥವಾ ಸಾಹಿತ್ಯ ವಲಯದಲ್ಲಿ ಇಡೀ ಭಾರತದಾದ್ಯಂತ ಎಲ್ಲ ದೇಶದ ಎಲ್ಲ ಭಾಗದಲ್ಲಿಯೂ ಒಂದು ಓದುಗ ಬಳಗವನ್ನು ಹೊಂದಿರತಕ್ಕಂಥ ಎಸ್ ಎಲ್ ಭೈರಪ್ಪನವರು ಸಂಪೂರ್ಣ ಸಾಹಿತ್ಯ ವಲಯದೊಳಗಡೆ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡಿದ್ರು ಅಂತ ಹೇಳ್ಬೋದು. ಎಸ್ ಎಲ್ ಭೈರಪ್ಪನವರ ಈ ಒಂದು ಕಾಲಾವಧಿಯಲ್ಲಿ ಪೂರ್ವ ಜನ್ಮದ ಪುಣ್ಯ, ಅವರನ್ನು ನೋಡುವ ಭಾಗ್ಯ, ಅವರ ಜೊತೆಗೆ ಇರತಕ್ಕಂಥ ಭಾಗ್ಯ ನಮಗೂ ಸಹ ಸಿಕ್ಕಿದೆ ಅಂತ. ಮಿತ್ರರೇ, ಎಸ್ ಎಲ್ ಭೈರಪ್ಪನವರ ಸಂಬಂಧಪಟ್ಟ ಹಾಗೆ ನಾವು ಇವತ್ತಿನ ದಿನ ಸ್ವಲ್ಪ ಹೊತ್ತು ಚರ್ಚೆ ಮಾಡೋಣ. ಎಸ್ ಎಲ್ ಭೈರಪ್ಪ, ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ, ಇವರು ಸಾಮಾನ್ಯವಾಗಿ ಎಲ್ಲರೂ ಭೈರಪ್ಪ ಭೈರಪ್ಪ ಅಂತಾನೆ ಕರಿತಿದ್ರು. 20 ಆಗಸ್ಟ್ 2031ರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಸಂತೇಶಿವರ ಅಂತಕ್ಕಂಥ ಗ್ರಾಮದಲ್ಲಿ ಅವರು ಜನನ ಆಗುತ್ತೆ. ಸೊ ಇವರ ವೃತ್ತಿ ಅಂತ ಬಂದ್ರೆ ಕನ್ನಡದ ಕಾದಂಬರಿಕಾರ, ಚಿಂತಕ, ಪ್ರಾಧ್ಯಾಪಕ. ಇವ್ರದ್ದು ಕ್ಷೇತ್ರಗಳಲ್ಲಿ ವಿಶೇಷತೆ ಏನು ಆಯ್ದುಕೊಂಡಿದ್ರು ಅಂತಂದ್ರೆ ಸಾಮಾನ್ಯವಾಗಿ ಸಮಾಜ, ಇತಿಹಾಸ, ತತ್ವಶಾಸ್ತ್ರದ ಆಳವಾದಂಥ ಅನ್ವೇಷಣೆಯನ್ನು ಮಾಡಿ ತಮ್ಮ ಕಾದಂಬರಿಗಳನ್ನ ರಚನೆ ಮಾಡೋದು ಎಸ್ ಎಲ್ ಭೈರಪ್ಪನವ್ರಿಗೆ ತುಂಬಾ ಕರಗತವೇ ಆಗಿಬಿಟ್ಟಿತ್ತು. ಎಸ್ ಎಲ್ ಭೈರಪ್ಪನವರು ಸಂಬಂಧಪಟ್ಟ ಹಾಗೆ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಆಗ್ಲೇ ಚರ್ಚೆ ಮಾಡಿದೆ ನಾನು. ಹಾಸನದ ಸಂತೆಶಿವರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನ ಹಾಸನ ಜಿಲ್ಲೆಯ ಹೈಸ್ಕೂಲ್ದಲ್ಲಿ ಮುಗಿಸ್ತಾರೆ. ಪದವಿ ಶಿಕ್ಷಣವನ್ನ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಅವ್ರದ್ದು BA ಮುಗಿಯುತ್ತೆ. PGಗಾಗಿ ಅಗೇನ್ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯದ ಮೇಲೇ ಅವ್ರದ್ದು MA ಆಗುತ್ತೆ. ಗುಜರಾತ್ ವಿಶ್ವವಿದ್ಯಾಲಯ ಭಾರತೀಯ ತತ್ವಶಾಸ್ತ್ರದಲ್ಲಿ ಅಸ್ಥೆಟಿಕ್ಸ್ ಈ ವಿಭಾಗದಲ್ಲಿ PhDಯನ್ನ ಪೂರ್ಣಗೊಳಿಸ್ತಾರೆ.
ಭೈರಪ್ಪನವರು ಸಂಬಂಧಪಟ್ಟ ಹಾಗೆ ಧಾರವಾಡದ ನಂಟನು ಹೇಗಿತ್ತು ಅಂತಂದ್ರೆ, ಹುಬ್ಬಳ್ಳಿಯ ಶ್ರೀ ಕಾಡಸಿದ್ದೇಶ್ವರ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದು, ಗುಜರಾತ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಶ್ವವಿದ್ಯಾಲಯದಲ್ಲಿ ಒಟ್ಟು ಬೋಧನಾ ಜೀವನ ಅವರದ್ದು ನಾನು ಚರ್ಚೆ ಮಾಡ್ತಾ ಇರೋದೀಗ. ದೆಹಲಿಯ NCERTದಲ್ಲಿ, ಅದೇ ರೀತಿ ಮೈಸೂರಿನ ಪ್ರಾದೇಶಿಕ ಶಿಕ್ಷಣ ಕಾಲೇಜಿನಲ್ಲಿ ಲಾಜಿಕ್ ಮತ್ತು ಮನೋವಿಜ್ಞಾನ ಸೈಕಾಲಜಿ ಈ ಕ್ಷೇತ್ರದಲ್ಲಿ ಉಪನ್ಯಾಸಕರಾಗಿ ಎಸ್ ಎಲ್ ಭೈರಪ್ಪನವರು ಸೇವೆ ಸಲ್ಲಿಸಿದ್ದಾರೆ. ಎಸ್ ಎಲ್ ಭೈರಪ್ಪನವ್ರದ್ದು ಸಾಹಿತ್ಯದ ಶೈಲಿ ಯಾವ ಪ್ರಕಾರದಲ್ಲಿ ಇತ್ತು ಅಂತಂದ್ರೆ, ಆಗ್ಲೇ ಹೇಳಿದೆ, ಇತಿಹಾಸ, ಪುರಾಣ, ಧರ್ಮ, ಸಮಾಜ, ತತ್ವಶಾಸ್ತ್ರಗಳಲ್ಲಿ ಆಳವಾಗಿರತಕ್ಕಂಥ ಚಿತ್ರಣವನ್ನ ಎಸ್ ಎಲ್ ಭೈರಪ್ಪನವರು ತಮ್ಮ ಕಾದಂಬರಿಗಳಲ್ಲಿ ಮೂಡಿಸಿದ್ದಾರೆ. ಮತ್ತು ಒಂದು ಗೊತ್ತಿರಲಿ, ಎಸ್ ಎಲ್ ಭೈರಪ್ಪನವರು ಯಾವ ಕಾದಂಬರಿ ತೆಗೆದುಕೊಂಡ್ರು ಸಹ ಯಾರ್ದೋ ಒಂದು ಮಾತು ಕೇಳಿ ಎಲ್ಲೋ ಒಂದು ಓದಿ ಅದನ್ನು ತಮ್ಮ ಕಾದಂಬರಿಗಳಲ್ಲಿ ಅಳವಡಿಸ್ಕೊಂಡಿಲ್ಲ. ಸ್ವತಃ ಕ್ಷೇತ್ರದಲ್ಲಿ ಹೋಗಿ ಆ ಪ್ಲೇಸಿಗೆ ಹೋಗಿ ಅಧ್ಯಯನ ಮಾಡಿ ಕಾದಂಬರಿಯನ್ನ ಎಸ್ ಎಲ್ ಭೈರಪ್ಪನವರು ಬರೆದಿದ್ದು. ಹಾಗಾದ್ರೆ ಎಸ್ ಎಲ್ ಭೈರಪ್ಪನವರಿಗೆ ಯಾವ್ಯಾವ ರಾಷ್ಟ್ರೀಯ ಪ್ರಶಸ್ತಿಗಳು ಸಿಕ್ಕಿದಾವು ಅನ್ನೋದನ್ನ ನಾವೀಗ ಚರ್ಚೆ ಮಾಡೋಣ. ಸೊ ಮೊದಲನೇದಾಗಿ ಪದ್ಮಭೂಷಣ ಪ್ರಶಸ್ತಿ, ಭಾರತದಲ್ಲಿ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥ ಪ್ರಶಸ್ತಿ, ಭಾರತ ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ. ಅದೇ ರೀತಿ ಪದ್ಮಶ್ರೀ ಪ್ರಶಸ್ತಿ ಭಾರತ ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ 2016ರಲ್ಲಿ, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ 2015ರಲ್ಲಿ, ರಾಷ್ಟ್ರೀಯ ಸಂಶೋಧನಾ ಪ್ರಾಧ್ಯಾಪಕರು, ಸೊ ಈ ಪ್ರಶಸ್ತಿಯನ್ನು ಭೈರಪ್ಪನವರಿಗೆ ಕೊಡಲಾಗುತ್ತೆ 2014ರಲ್ಲಿ. ಸರಸ್ವತಿ ಸಮ್ಮಾನ ಅವರ ಮಂದ್ರ ಕಾದಂಬರಿಗೆ ಕೆ ಕೆ ಬಿರ್ಲಾ ಫೌಂಡೇಶನ್ ಮಹಾರಾಷ್ಟ್ರದ್ದು ಅವ್ರು ಕೊಡ್ ಮಾಡ್ತಕ್ಕಂಥ ಸರಸ್ವತಿ ಸಮ್ಮಾನ ಪ್ರಶಸ್ತಿ. ಅಂದ್ರ ಕನ್ನಡ ಸಾಹಿತ್ಯ ವಲಯದಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಮೊದಲ ಮತ್ತು ಏಕೈಕ ವ್ಯಕ್ತಿ ಎಸ್ ಎಲ್ ಭೈರಪ್ಪನವ್ರದ್ದು. 2010ರಲ್ಲಿ ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಅದೇ ರೀತಿ ಭಾರತ ಸರ್ಕಾರ ಕೊಡ್ತಕ್ಕಂಥ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದಾಟು ಕಾದಂಬರಿಗೆ ಪ್ರಶಸ್ತಿಯನ್ನ ಅವರಿಗೆ ನೀಡಲಾಗುತ್ತೆ. ಇನ್ನ ರಾಜ್ಯ ಪ್ರಶಸ್ತಿಗಳಿಗೆ ಬಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು BMTC Bengaluru ಇವರು ಕೂಡ ಮಾಡ್ತಕ್ಕಂಥ ನೃಪತುಂಗ ಪ್ರಶಸ್ತಿ ಪರೀಕ್ಷಾ ದೃಷ್ಟಿಯಿಂದ ಇದು ಸಹ ಮಹತ್ವದ್ದು, 2017ರಲ್ಲಿ ಕೊಡಲಾಗುತ್ತೆ. ಶ್ರೀ ಕೃಷ್ಣದೇವರಾಯ ಪ್ರಶಸ್ತಿ ತೆಲುಗು ವಿಜ್ಞಾನ ಸಮಿತಿ 2017ರಲ್ಲಿ, ಬೆಟಗೇರಿ ಕೃಷ್ಣಶರ್ಮ ಪ್ರಶಸ್ತಿ 2014ರಲ್ಲಿ, ವಾಗ್ವಿಲಾಸಿನಿ ಪುರಸ್ಕಾರ ದೀನನಾಥ್ ಮೆಮೋರಿಯಲ್ ಫೌಂಡೇಶನ್ ಪುಣೆದು 2012ರಲ್ಲಿ ಕೊಡಲಾಗುತ್ತೆ. ಪಂಪ ಪ್ರಶಸ್ತಿ 2005ರಲ್ಲಿ ಭೈರಪ್ಪನವರಿಗೆ ನೀಡಲಾಗುತ್ತೆ. ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕರ್ನಾಟಕ ಸರ್ಕಾರ ನೀಡತಕ್ಕಂಥ ಪ್ರಶಸ್ತಿ, ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲಿ ಇದು ಸಹ ಒಂದು. ವಂಶವೃಕ್ಷ ಕಾದಂಬರಿಗೆ 1966ರಲ್ಲಿ ಈ ಪ್ರಶಸ್ತಿಯನ್ನ ನೀಡಲಾಗುತ್ತೆ.
ಸೊ ಹೀಗೆ ಎಸ್.ಎಲ್. ಭೈರಪ್ಪನವರು ಬರೆದಿರ್ತಕ್ಕಂಥ ಹಲವಾರು ಕಾದಂಬರಿಗಳು ಚಲನಚಿತ್ರಗಳಾಗಿಯೂ ಸಹ ಮಾರ್ಪಾಟಾಗಿ ಚಲನಚಿತ್ರ ಕ್ಷೇತ್ರದಲ್ಲಿಯೂ ಸಹ ದೊಡ್ಡ ಏನೋ ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿದವಂತ ಹೇಳ್ಬೋದು. ವಂಶವೃಕ್ಷ, ಇದು ಸಹ ಭೈರಪ್ಪನವರ ಕಾದಂಬರಿ, ಇದು ಸಹ ಚಲನಚಿತ್ರವಾಗಿ ಮಾರ್ಪಟ್ಟಿರುವುದು 1972ರಲ್ಲಿ. ತಬ್ಬಲಿಯೂ ನೀನಾದ ಮಗನೇ 1977ರಲ್ಲಿ. ಮತದಾನ, ಎಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾದಂಬರಿಗಳು ಇವು. ನಾಯಿ ನೆರಳು 2006ರಲ್ಲಿ. ಎಸ್.ಎಲ್. ಭೈರಪ್ಪನವರು ಬರೆದಿರ್ತಕ್ಕಂಥ ಕೆಲವು ಕಾದಂಬರಿಗಳು ಧಾರಾವಾಹಿಗಳಾಗಿಯೂ ಸಹ ರೂಪಾಂತರಗೊಂಡಿದ್ದವು. ಗೃಹಭಂಗ, ದಾಟು. ಸೊ ಇನ್ನೊಂದು ಸ್ವಲ್ಪ ಇವ್ರದ್ದು ಭೈರಪ್ಪನವರದ್ದು ಕಾದಂಬರಿ ಬಂದಾಗ, ಕಾದಂಬರಿಗಳು ಬರೆದಾಗ ಅಥವಾ ಬಿಡುಗಡೆಗೊಳ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಇತಿಹಾಸಗಳು ಸೃಷ್ಟಿಯಾದವು ಅನ್ನೋದಂತ ವಿಚಾರ ಮಾಡೋದಾದ್ರೆ, ಸೊ ಯಾನ ಅಂತಕ್ಕಂಥ ಕಾದಂಬರಿ ಕನ್ನಡದ ಶ್ರೇಷ್ಠ ಬರಹಗಾರರಾದ ಭೈರಪ್ಪನವರು ಬರೆದಿರ್ತಕ್ಕಂಥ ಯಾನ ಕಾದಂಬರಿ ಮೊದಲನೇ ದಿನವೇ ಸೋಲ್ಡ್ ಔಟ್ ಆಗಿ ಹೋಗಿತ್ತು. ಅಷ್ಟೇ ಅಲ್ಲ, ಮೊದಲನೇ ದಿನವೇ 2 ಮುದ್ರಣಗೊಂಡ ಕಾದಂಬರಿ ಇದು ಯಾನ. ಫಸ್ಟ್ ಡೇನ 2 ಸರಿ ಮುದ್ರಣಗೊಂಡಿರ್ತಕ್ಕಂಥ ಸುಮಾರು 15,000 ಪ್ರತಿಗಳು ಒಂದೇ ದಿನದಲ್ಲಿ ಮಾರಾಟ ಆಗಿ ದಾಖಲೆಯನ್ನ ಬರೆದಿರ್ತಕ್ಕಂಥ ಕಾದಂಬರಿ ಯಾನ. ಸೊ ಇವರು ಜನಪ್ರಿಯ ಎಷ್ಟು ಉತ್ತುಂಗಕ್ಕೆ ಹೋಗಿತ್ತು ಅಂತಂದ್ರೆ, ಭೈರಪ್ಪ ಅವರು ಅನೇಕ ಕಾದಂಬರಿಗಳು ಇತರ ಭಾರತೀಯ ಭಾಷೆಗಳಿಗೂ ಮತ್ತು ಇಂಗ್ಲಿಷ್ ಭಾಷೆಗಳಿಗೂ ಸಹ ಅನುವಾದಗೊಂಡಿವೆ. ಅದನ್ನೊಂದು ನೆಕ್ಸ್ಟ್ ಸ್ಲೈಡ್ ಒಳಗಡೆ ಅದನ್ನ ಹೇಳ್ತೀನಿ ನಿಮಗೆ. ಭೈರಪ್ಪನವರು ಬರೆದಿರ್ತಕ್ಕಂತಹ ಕಾದಂಬರಿಗಳು ಹತ್ತತ್ರ ಒಂದು 25 ವರ್ಷಗಳ ಇತಿಹಾಸದಲ್ಲಿ, ವರ್ಷಗಳಲ್ಲಿ ಭೈರಪ್ಪನವರು ಬರೆದಿರ್ತಕ್ಕಂಥ ಕಾದಂಬರಿಗಳು ಸೊ ಇಲ್ಲಿ ಹೆಚ್ಚು ಮಾರಾಟವಾಗಿರ್ತಕ್ಕಂಥ ಏನಂತಂದ್ರೆ ಪುಸ್ತಕಗಳಲ್ಲಿ ಭೈರಪ್ಪನವರ ಪುಸ್ತಕ ಮೇಲುಗೈ ಸಾಧಿಸುತ್ತೆ. ಅವರ ಪುಸ್ತಕಗಳ ಅನುವಾದಗಳು ಕಳೆದ 8 ವರ್ಷಗಳಿಂದ ಮರಾಠಿಯಲ್ಲಿ ಮತ್ತು ಕಳೆದ 5 ವರ್ಷಗಳಲ್ಲಿ ಹಿಂದಿಯಲ್ಲಿ ಸಹ ಹೆಚ್ಚು ಮಾರಾಟಕ್ಕೆ ಒಳಪಟ್ಟಿದ್ದಾವೆ. ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂತಂದ್ರೆ, ಸ್ವತಃ ಎಸ್.ಎಲ್. ಭೈರಪ್ಪನವ್ರದ್ದು ಪಕ್ಕದ ಮಹಾರಾಷ್ಟ್ರದಲ್ಲಿಯೂ ಸಹ ಸಂಬಂಧ ಹೇಗಿತ್ತು ಅಂತಂದ್ರೆ, ಇವರು ಒಬ್ಬರು ಮರಾಠಿಯ ಲೇಖಕರೇನೋ ಅನ್ನುವಷ್ಟರ ಮಟ್ಟದಲ್ಲಿ ಮಹಾರಾಷ್ಟ್ರದ ಮರಾಠಿ ಭಾಷಿಕರಲ್ಲಿಯೂ ಸಹ ಅವರು ಅಷ್ಟು ಹತ್ತಿರದಲ್ಲಿ ಭೈರಪ್ಪನವರು ಇದ್ರು. 2017ರಲ್ಲಿ ಹಿಂದೂ ಮಹಾಕಾವ್ಯ ಕಾವ್ಯ ರಾಮಾಯಣವನ್ನ ಆಧರಿಸಿದ ಅವರ ಇತ್ತೀಚಿನ ಕಾದಂಬರಿ ಉತ್ತರಕಾಂಡ ಪ್ರಕಟವಾಯಿತು. ಈ ಕಾದಂಬರಿ ತಮ್ಮ ಕೊನೆಯ ಕಾದಂಬರಿ ಅಂತ ಸ್ವತಃ ಎಸ್.ಎಲ್. ಭೈರಪ್ಪನವರು ಘೋಷಣೆ ಮಾಡಿಕೊಂಡ್ರು. ಕಾರಣ ವಯಸ್ಸ. ಸೊ ಅವರು ಇನ್ಮೇಲೆ ನಾನು ಯಾವುದೇ ತರದ ಕಾದಂಬರಿಗಳನ್ನು ರಚನೆ ಮಾಡುವುದಿಲ್ಲ ಅಂತಕ್ಕಂಥ ವಿಷಯವನ್ನ ಅವರು ಘೋಷಣೆ ಮಾಡ್ತಾರೆ.
ಸೊ ವಿವಾದಗಳಂತ ಬಂದ್ರೆ ಯಾರಿಗೆ ಯಾರ ನಡುವೆ ವಿವಾದ ಇಲ್ಲ. ಸೊ ವಿವಾದಗಳು ಸಹಜವಾಗಿ ಇದ್ದೇ ಇರ್ತವೆ. ಅವರ ನಿಲುವುಗಳ ಕುರಿತು, ಅವರ ವಿಚಾರಗಳ ಕುರಿತು, ಪರ ಮತ್ತು ವಿರೋಧಕ್ಕೆ. ಮತ್ತು ಭೈರಪ್ಪನವರು ಯಾವತ್ತಿಗೂ ಸಹಿತ ಸಾಕಷ್ಟು ವಿರೋಧಗಳನ್ನ ತೆಗೆದುಕೊಂಡ್ರೂ ಸಹ ನೀವು ಯಾವ ಕ್ಷಣದೊಳಗಡೆನೂ ಅವರು ವಿಚಲಿತ ಆಗಿರ್ತಕ್ಕಂಥ ಒಂದೇ ಒಂದು ಉದಾಹರಣೆ ಇಲ್ಲ. ಮತ್ತೊಂದು ನೆಕ್ಸ್ಟ್ ವಿವಾದ ಬಹಳಷ್ಟು ಆಯ್ತಂದ್ರೆ ಮತ್ತೊಂದು ದೊಡ್ಡ ಹರಿತವಾಗಿರ್ತಕ್ಕಂಥ ಏನಂತಂದ್ರ ಏನು ಈ ಚಾಕು ಇರ್ತದಲ್ಲ, ಅದರಷ್ಟೇ ಶಾರ್ಪ್ ಆಗಿರ್ತಕ್ಕಂಥ ಅಕ್ಷರದ ಮೂಲಕ ಜನರಿಗೆ ಮತ್ತೊಂದು ಕಾದಂಬರಿಯನ್ನು ತಂದು ಇಡ್ತಿದ್ರು. ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಪಾರ್ಟ್ ಅಂದ್ರೆ ಅತಿ ಹೆಚ್ಚು ಮರುಮುದ್ರಣವಾಗಿರ್ತಕ್ಕಂಥ ದಾಖಲೆ ಆವರಣ. ಸೊ ಈ ಆವರಣ ಬಿಡುಗಡೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಪ್ರತ್ಯಕ್ಷವಾಗಿ ನೋಡಿದ್ದೀವಿ. ಆವರಣ ನೀವು ಯಾವುದೋ ಅಂಗಡಿಗೆ ಹೋಗಿ, ಇದು ಬುಕ್ ಸ್ಟಾಲ್ಗೆ ಹೋಗಿ ಭೈರಪ್ಪನವರು ಬರೆದಿರ್ತಕ್ಕಂಥ ಆವರಣ ಪುಸ್ತಕ ಕೊಡ್ರಿ ಅಂದ್ರೆ ಇವತ್ತಿಲ್ಲ ನಾಳೆ ಬರ್ರಿ ಅಂತಿದ್ರು. ಮತ್ತೆ ನಾಳೆ ಹೋದ್ರೆ ಇಲ್ಲ ಈಗ ಬಂದಿತ್ತು ಖಾಲಿ ಆಗಿದವ್ರಿ ಅಂತೇಳಿ. ಸೊ ಹಾಗೆ ಆವರಣ ದೊಡ್ಡ ಪ್ರಮಾಣದಲ್ಲಿ ಕ್ರಾಂತಿಯನ್ನ ಇದು ಮಾಡಿತ್ತು. ಒಂಥರ ನಿಮಗೆ ಏನ್ ಹೇಳೋದಂತಂದ್ರೆ ಭೈರಪ್ಪನವ್ರದ್ದು ಯಾವುದೇ ಒಂದು ಕಾದಂಬರಿ ಹೊಸದಾಗಿ ಬಿಡುಗಡೆ ಆಗ್ತತಿ ಅಂತಂದ್ರ ಜನ ಈಗ ತುದಿಗಾಲ ಮೇಲೆ ನಿಂದ್ರವ್ರು. ಆ ರೀತಿ ಒಂದು ಕ್ಯೂರಿಯಾಸಿಟಿ, ಏನ್ ಬರ್ಬೋದು, ಏನಿರ್ಬೋದು, ಯಾವ ಥಾಟ್ಸ್ ಮೇಲೆ ಇರ್ಬೋದು, ಹೇಗಿರ್ಬೋದು ಅಂತೇಳಿ. ಅಂದ್ರೆ ಭೈರಪ್ಪನವ್ರ ಕಾದಂಬರಿ ಮಾರ್ಕೆಟಿಗೆ ಬರ್ತತಿ ಅಂತಂದ್ರ ಒಂಥರ ಧೂಳು ಎಬ್ಬಿಸಿಬಿಡುದಂತಾರಲ್ಲ, ಹಾಗೆ ಸಾಹಿತ್ಯ ವಲಯದಲ್ಲಿ ಅವ್ರ ಕಾದಂಬರಿಗಳು ಧೂಳು ಎಬ್ಬಿಸಿಬಿಡ್ತಿದ್ವು ಅಂತ ಹೇಳಿ ಹೇಳ್ಬಹುದು. ಕನ್ನಡ ಸಾಹಿತ್ಯದಲ್ಲಿ ಅತಿ ಹೆಚ್ಚು ಜನಮನ್ನಣೆ ಗಳಿಸಿದ ಮೊದಲ ಕೃತಿ ಅಂತಾನೆ ಹೇಳ್ಬೋದು. ಕಾದಂಬರಿ ಲಕ್ಷಾಂತರ ಪ್ರತಿಗಳು ಮಾರಾಟವಾಗಿ ದಾಖಲೆ ಇವತ್ತಿಗೂ ಸಹ ನಿರ್ಮಾಣ ಆಗಿದೆ. ಗೃಹಭಂಗ ಅಂತಕ್ಕಂಥ ಕಾದಂಬರಿ 14ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಅನುವಾದ ಆಗಿದೆ. ಸೊ ಹೀಗೆ ಭೈರಪ್ಪನವರು ಬರೆದಿರ್ತಕ್ಕಂಥ ಕಾದಂಬರಿಗಳು ಅನ್ಯ ಭಾಷೆಗಳಿಗೆ ಯಾವ್ಯಾವ ಅನುವಾದಗೊಂಡಿದಾವ, ಯಾವ್ಯಾವ ಕಾದಂಬರಿಗಳನ್ನು ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಒಂದೇ ಮೊದಲನೇದಾಗಿ ಧರ್ಮಶ್ರೀ ಅವರ ಅಧಿಕೃತವಾಗಿರತಕ್ಕಂಥ ಮೊದಲ ಗ್ರಂಥ ಇದು, ಮೊದಲ ಕಾದಂಬರಿ ಧರ್ಮಶ್ರೀ ಅವರದು ಮೊದಲ ಕಾದಂಬರಿ ಇದು ಅಧಿಕೃತವಾಗಿ. ಸಂಸ್ಕೃತದೊಳಗಡೆ ಮತ್ತು ಮರಾಠಿದೊಳಗಡೆ ಅನುವಾದಗೊಂಡದ. ವಂಶವೃಕ್ಷ ಇಲ್ಲಿ ನೋಡಿ, ತೆಲುಗು, ಮರಾಠಿ, ಹಿಂದಿ, ಉರ್ದು, ಇಂಗ್ಲಿಷ್, ಸೊ ಇನ್ನೂ ಅನೇಕ ಭಾಷೆಗಳಲ್ಲಿ ಅದು ಅನುವಾದಗೊಂಡದ. ನಾಯಿ ನೆರಳು ಗುಜರಾತಿ ಮತ್ತು ಹಿಂದಿದೊಳಗಡೆ. ತಬ್ಬಲಿಯು ನೀನಾದ ಮಗನೇ ಹಿಂದಿದೊಳಗಡೆ. ಗೃಹಭಂಗ ಭಾರತದ 14 ಭಾಷೆಗಳಲ್ಲಿ ಅನುವಾದ ಆಗ್ಯದ. ನಿರಾಕರಣ ಹಿಂದಿದೊಳಗಡೆ ಅನುವಾದ ಆಗ್ಯದ. ದಾಟು ಇಂಗ್ಲಿಷ್ದೊಳಗಡೆ ಭಾರತದ 14 ಭಾಷೆದೊಳಗಡೆ ಅನುವಾದವಾಗಿದೆ. ಅನ್ವೇಷಣ ಹಿಂದಿ ಮರಾಠಿದೊಳಗಡೆ ಅನುವಾದ ಆಗ್ಯದ. ಪರ್ವ ಸೊ ಹಿಂದಿ ಮತ್ತು ಮರಾಠಿದೊಳಗಡೆ, ಇಂಗ್ಲಿಷ್, ತೆಲುಗು, ಬೆಂಗಾಲಿ, ತಮಿಳದೊಳಗಡೆ ಮರಾಠ ಇದು ಅನುವಾದ ಆಗಿದೆ. ನೆಲೆ ಹಿಂದಿದೊಳಗಡೆ, ಸಾಕ್ಷಿ ಹಿಂದಿ, ಇಂಗ್ಲಿಷ್ ಅಲ್ಲಿ ಅನುವಾದ ಆಗಿದೆ. ಅಂಚು ಹಿಂದಿ ಮತ್ತು ಮರಾಠಿದೊಳಗಡೆ ಅನುವಾದ ಆಗಿದೆ. ತಂತು ಹಿಂದಿದೊಳಗಡೆ ಮತ್ತು ಮರಾಠಿದೊಳಗಡೆ, ಸಾರ್ಥ ಹಿಂದಿ ಮರಾಠಿ. ಅಂದ್ರೆ ನೀವು ಸ್ವಲ್ಪ ಗಮನಿಸ್ತಾ ಇರಬಹುದು, ಉತ್ತರ ಭಾರತದಲ್ಲಿಯೂ ಸಹ ಭೈರಪ್ಪನವರ ಅಭಿಮಾನಿಗಳು, ಓದುಗರು ಎಷ್ಟು ಒಂದು ದೊಡ್ಡ ವಲಯವನ್ನೇ ಸೃಷ್ಟಿ ಮಾಡಿಕೊಂಡಿದ್ರು. ಅವರು ಬರೆದಿರ್ತಕ್ಕಂಥ ಬಹುಪಾಲು ಕಾದಂಬರಿಗಳು ಹಿಂದಿ ಮತ್ತು ಮರಾಠಿದೊಳಗಡೆ ಅನುವಾದ ಆಗಿದ್ದವು. ಅದೇ ರೀತಿ ಸಾರ್ಥ ಹಿಂದಿ, ಮರಾಠಿ, ಇಂಗ್ಲಿಷ್, ಸಂಸ್ಕೃತದೊಳಗಡೆ, ನಾನೇಕೆ ಬರೆಯುತ್ತೇನೆ ಮರಾಠಿದೊಳಗಡೆ, ಸಾಹಿತ್ಯ ಇದೊಂದು ಸಾಹಿತ್ಯ ವಿಮರ್ಶೆ, ಸತ್ಯ ಮತ್ತು ಸೌಂದರ್ಯ ಇದು ಇಂಗ್ಲಿಷ್ದೊಳಗಡೆ, ಇದು ಸಹ ಸಾಹಿತ್ಯ ವಿಮರ್ಶೆ ಆಗಿದೆ. ಬಿತ್ತಿ ಅವರ ಆತ್ಮಚರಿತ್ರೆ ಹಿಂದಿ ಮತ್ತು ಮರಾಠಿದೊಳಗಡೆ ಅನುವಾದ ಆಗಿದೆ. ಸೊ ಪರೀಕ್ಷಾ ದೃಷ್ಟಿಯಿಂದ ಇದೊಂದಿಷ್ಟು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ನಿಮ್ ಗಮನಕ್ಕಿದ್ರೆ ಒಳ್ಳೆಯದು. ಭೈರಪ್ಪನವರು ಬರೆದಿರ್ತಕ್ಕಂಥ ಮೊದಲ ಕಾದಂಬರಿ ಧರ್ಮಶ್ರೀ 1961ರಲ್ಲಿ. ಭೈರಪ್ಪ ಅವರ ಆತ್ಮಚರಿತ್ರೆ ಆಗಲೇ ಹೇಳಿದೆ ಬಿತ್ತಿ 1969-6ರಲ್ಲಿ ರಚನೆ ಆಗಿದ್ದು. ಅವ್ರಿಗೆ ಬಂದಿರತಕ್ಕಂಥ ಮೊದಲ ಪ್ರಶಸ್ತಿ ಕನ್ನಡ ಸಾಹಿತ್ಯ ಪ್ರಶಸ್ತಿ ವಂಶವೃಕ್ಷ ಕಾದಂಬರಿಗೆ 1966ರಲ್ಲಿ. 1994ರಲ್ಲಿ ಗೋವಾದಲ್ಲಿ ನಡೆದಿರ್ತಕ್ಕಂಥ ಅಖಿಲ ಭಾರತ ಮರಾಠಿ ಸಾಹಿತ್ಯ ಸಮ್ಮೇಳನವನ್ನ ಭೈರಪ್ಪನವರು ಉದ್ಘಾಟನೆ ಮಾಡ್ತಾರೆ. 1999ರಲ್ಲಿ ಕನಕಪುರದಲ್ಲಿ ನಡೆದ 67ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಭೈರಪ್ಪನವರು ಉದ್ಘಾಟನೆ ಮಾಡ್ತಾರೆ. ಅತಿ ಹೆಚ್ಚು ಮರುಮುದ್ರಣವಾಗಿರ್ತಕ್ಕಂಥ ಕಾದಂಬರಿ ಆವರಣ. ಸೊ ಮಹಾಕಾವ್ಯ ರಾಮಾಯಣವನ್ನ ಆಧರಿಸಿದ ಕಾದಂಬರಿ ಉತ್ತರಖಾಂಡ, ಇದು ಅವರ ಕೊನೆಯ ಕಾದಂಬರಿಯೂ ಸಹ ಹೌದು. ಮೊದಲ ದಿನವೇ ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಕಾದಂಬರಿ ಯಾನ. ಆಗಲೇ ಹೇಳಿದೆ ಕೊನೆಯ ಕಾದಂಬರಿ ಉತ್ತರಾಖಂಡ. ಇದಿಷ್ಟು ಎಸ್ ಎಲ್ ಭೈರಪ್ಪನವರಿಗೆ ಸಂಬಂಧಪಟ್ಟಾಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ಆತ್ಮೀಯರೇ ತಮಗೆ ನಾನು ಕೊಟ್ಟಿದ್ದೀನಿ. ಇದಿಷ್ಟು ನಿಮಗೆ ನೆನಪಿಟ್ಟುಕೊಳ್ಳಿ. Sankalpa Academy Dharwadದಲ್ಲಿ ಪ್ರತಿದಿನ ಒಂದೊಂದು ವಿಷಯದ ಮೇಲೆ ನಾವು ಆನ್ಲೈನ್ದೊಳಗಡೆ ಪರೀಕ್ಷಾ ದೃಷ್ಟಿಯಿಂದ ಮಾಹಿತಿ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ಪ್ರತಿನಿತ್ಯ ನಾವು ಕೊಡ್ತಾ ಬರ್ತಾ ಇದ್ದೀವಿ. ಅದಕ್ಕಾಗಿ ದಯವಿಟ್ಟು ವಿಡಿಯೋಗಳನ್ನ ಬಂದಿರತಕ್ಕಂಥ ಸಂಕಲ್ಪ ಅಕಾಡೆಮಿ ಕಡೆಯಿಂದ ಬಂದಿರತಕ್ಕಂಥ ವಿಡಿಯೋಗಳನ್ನ ಹೆಚ್ಚು ಜನರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಾವು ನಿಮಗೆ ಹೆಚ್ಚು ಹೆಚ್ಚು ಮತ್ತಷ್ಟು ವಿಷಯಗಳನ್ನು ಕೊಡೋದಕ್ಕೆ ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. Thank you.